आ गई लड़के ने। ನಮಸ್ಕಾರ ಕರ್ಕ ರಾಶಿಯವ್ರಿಗೆ. ನಿಮ್ಮ ಈ ಟೆರೋ ಕಾರ್ಡ್ ನೋಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಿಮ್ಮ ಮನೇಲಿ ಏನು ಪ್ರಾಬ್ಲಮ್ ಇದೆಯೋ ಏನಿಲ್ವೋ ಅಂತ. ಈ ಕರ್ಕ ರಾಶಿಯವ್ರಿಗೆ ಏನು ಅಂದರೆ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಆಗ್ಬೋದು, ಕೆಲೆಸ್ಟ್ರಾಲ್ ಪ್ರಾಬ್ಲಮ್ ಆಗ್ಬೋದು ರಾಶಿಯಲ್ಲಿ, ಕುಂಡ್ಲಿಯಲ್ಲಿ. ಅದು ನಿಮಗೆ ಸ್ವಲ್ಪ ಡಾಕ್ಟರ್ ಹತ್ರ ತಗೋ ಹೋಗಿ ತೋರಿಸ್ಕೊಳ್ಳಿ. ಮತ್ತು ನಿಮ್ಮ ಮನೆಯಲ್ಲಿ ಸ್ವಲ್ಪ ಜಗಳಗಳು ಅದೆಲ್ಲ ಉಂಟು, ಅದನ್ನೆಲ್ಲ ಮಾಡಬೇಡಿ. ಮನೆಯಲ್ಲಿ ಸುಖ ಶಾಂತಿ ಮನ್ ಮಾಡಿಕೊಂಡು ಮನೇಲಿ ಇರ್ಬೋದು. ನಿಮಗೆ ಬಿಸ್ನೆಸ್ಸು, ಜಾಬು ಅದೆಲ್ಲ ಇದೆ, ಅದೆಲ್ಲ ಚೆನ್ನಾಗಿರುತ್ತೆ, ನೀವು ಹೋಗ್ಬೋದು. ಮಕ್ಕಳು ಓದೋರು, ಕಾಲೇಜ್ಗೆ ಹೋಗೋರು, ಸ್ಕೂಲ್ಗೆ ಹೋಗೋರು ಅದೆಲ್ಲ ಪಾಸ್ ಆಗ್ತಾರೆ. ಅದೇನು ನಿಮ್ಮ ಕುಂಡ್ಲಿಯಲ್ಲಿ ಏನು ಅಂದರೆ ಗುರುಗೆ ಸ್ವಲ್ಪ ಕಮ್ಮಿ ಉಂಟು ನಿಮಗೆ. ಅದು ಗುರು ಆರಾಧನೆ ಮಾಡಿ, ಅವರು ತಾಯಿ ತಂದೆಗೆ ಆಶೀರ್ವಾದಗಳು ತಗೊಳ್ಳಿ, ಅವರು ಪಿತೃದೋಷ ನಿಮಗೆ ಹೊರಟೋಗುತ್ತೆ. ನಿಮ್ಮ ಭಾಗ್ಯದಲ್ಲಿ ಏನು ಅಂದರೆ ನೀವು ಏನೋ ಮಾಡಬೇಕು ಅಂತ ಇರುತ್ತೆ, ನೀವು ಏನೋ ಆಗ್ಬಿಡುತ್ತೆ. ಅದು ಏನು ಅಂದರೆ ಯಾರನ್ನ ಸಲಹೆ ತಗೊಂಡು ನೀವು ಆ ಕೆಲಸ ಮಾಡಿದ್ರೆ ನಿಮಗೆ ಅದು ಒಳ್ಳೇದಾಗುತ್ತೆ. ಇನ್ನು ನಿಮ್ಮ ಕುಲದೇವರನ್ನ ಪೂಜೆ ಮಾಡಿ. ಮತ್ತು ನಿಮಗೆ ಸರ್ಪಗೆ ಸ್ವಲ್ಪ ತೊಂದರೆ ಉಂಟು, ನಾಗದೇವರು ನಿಮ್ಮ ಮನೆಗೆ ಇಷ್ಟ ದೇವರು ಉಂಟಾಗುತ್ತೆ, ಅದನ್ನು ಅವ್ರನ್ನ ಪೂಜೆ ಎಲ್ಲ ಮಾಡಿ. ಈ ರಾಶಿಯವರು ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ. ಬಸ್ ಇಷ್ಟೇ. ನಮಸ್ಕಾರ.